RCB SRH ಪಂದ್ಯದಲ್ಲಿ ದೊಡ್ಡ ಬದಲಾವಣೆ. ಈಗ ಬೆಂಗಳೂರಲ್ಲಿ ಮ್ಯಾಚು ಕ್ಯಾನ್ಸಲ್ ಆಗಿ ಲಕ್ನೋಗೆ ಶಿಫ್ಟ್ ಮಾಡಿದ್ದಾರೆ. ಮೇ 23ನೇ ತಾರೀಕು IPL 2025ನ 65ನೇ ಪಂದ್ಯ ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡಿಬೇಕಾಗಿತ್ತು, RCB vs SRH. ಈಗ RCB SRH ಪಂದ್ಯವನ್ನು ಬೆಂಗಳೂರಿಂದ ಲಕ್ನೋಗೆ ಶಿಫ್ಟ್ ಮಾಡಿದ್ದಾರೆ. ಯಾಕಂತ ನಿಮಗೆ ಗೊತ್ತು, ಬೆಂಗಳೂರಲ್ಲಿ ಧಾರಾಕಾರವಾಗಿ ಮಳೆ ಬರ್ತಿದೆ. ಮ್ಯಾಚ್ ಇರೋದು ಶುಕ್ರವಾರ, ಅವಾಗಲೂ ಕೂಡ ಮಳೆ ಬರುತ್ತೆ. ಅದಕ್ಕೆ IPL ಅವರು ಈಗ ಮ್ಯಾಚ್ನ ಶಿಫ್ಟ್ ಮಾಡಿದ್ದಾರೆ. ಲಕ್ನೋವಲ್ಲಿ ನಾವು ಆಡ್ತೀವಿ ಮೇ 23ನೇ ತಾರೀಕು RCB vs SRH. ಈ ಮ್ಯಾಚು RCB ಟೀಮ್ಗೆ ತುಂಬಾ ಇಂಪಾರ್ಟೆಂಟು ಗುರು. RCB ತಂಡ ಈ ಒಂದು ಪಂದ್ಯವನ್ನು ಗೆದ್ದರೆ ಸಾಕು, ನಾವು ನಂಬರ್ 1, ನಂಬರ್ 2 ಫಿನಿಶ್ ಮಾಡೋದು ಕನ್ಫರ್ಮ್. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಲೊಕೇಶನ್ನು ಚೇಂಜ್ ಆಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚಸ್ಸು ಇಲ್ಲ, ಲಕ್ನೋವಲ್ಲೇ ಇನ್ನೊಂದು ಮ್ಯಾಚ್ ಇದೆ. ಫಸ್ಟು RCB SRH ಆಗುತ್ತೆ ಲಕ್ನೋವಲ್ಲಿ, ನೆಕ್ಸ್ಟು RCB Lucknow ಲಕ್ನೋವಲ್ಲಿ ಆಗುತ್ತೆ. ಇದು ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ಇವಾಗ ಬಂದಿರೋದು. ಮ್ಯಾಚು ಶಿಫ್ಟ್ ಆಗಿದೆ, ಬೆಂಗಳೂರಲ್ಲಿ ಕ್ಯಾನ್ಸಲ್ ಆಗಿದೆ, ಲಕ್ನೋವಲ್ಲಿ ಆಡ್ತಾರೆ.